ಅಧ್ಯಕ್ಷರೊಂದಿಗೆ ಆರಂಭಗೊಂಡ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಪ್ರಥಮವಾಗಿ ಈ Sullia ದಲ್ಲಿ ಐದು ಹತ್ತು ಎರಡ್ ಸಾವಿರದ ಹತ್ತರಲ್ಲಿ ಇದು ಪ್ರಾರಂಭ ಆಯಿತು. ಆ ಪರಮ ಪೂಜ್ಯರು ಆ, ಈ ಒಂದು ಆ, ಮಾರ್ಗದರ್ಶನ ಮತ್ತು ಗೌರವಾಧ್ಯಕ್ಷತೆಯಲ್ಲಿ ಆರಂಭಗೊಂಡ ಈ ಒಂದು ಆ, ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಅದನ್ನು ಇವತ್ತು ಸಹ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಪ್ರಪ್ರಥಮವಾಗಿ ನಮ್ಮ ಈ ಒಂದು ಸ್ವಯಂ ಸೇವಕರ ತರಬೇತಿಗೆ ಆಗಮಿಸಿರುವಂತಹ ಆ, ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಧರ್ಮಸ್ಥಳದ ಆ, ಒಂದು ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಪ್ರಪ್ರಥಮವಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂತಂದ್ರೆ ಈ ವಿಪತ್ತು ಅಂದ ತಕ್ಷಣನೇ ಸಾರ್ವಜನಿಕರಿಗೆ ಯಾರು ಸಿಗ್ತಾರೆ ಅಂತ ಅನ್ನೋದು ಯಾರು ಇದಾಗಲ್ಲ, ಅದು ಆಕಸ್ಮಿಕವಾಗಿ ಬರೋಂಥದ್ದು. ಯಾವ ಸಂದರ್ಭದಲ್ಲಿ ಆಗ್ತದೆ, ಏನಾಗ್ತದೆ ಅಂತ ಗೊತ್ತಾಗೋದಿಲ್ಲ. ಆದ್ರೆ ಆ ಕ್ಷಣದಲ್ಲಿ ನಮ್ಮ ಆ, ಸ್ವಯಂ ಸೇವಕರು ಸಂಬಂಧಪಟ್ಟಂಗೆ ಅಲ್ಲಿ ಸುತ್ತಮುತ್ತ ಇರುವಂಥವ್ರು ಬೇಗ ಹೋಗಿ ಅವ್ರನ್ನ ಒಂದು ಆ ವಿಪತ್ತಿನಿಂದ ರಕ್ಷಣೆ ಮಾಡೋದು ಇರ್ತದಲ್ಲ, ಅದು ಒಂದು ಜೀವ ಉಳಿಸ್ದಂಗೆ. ಆ ಜೀವ ಉಳಿಸೋದು ಆ, ನಿಮ್ಮ ಒಂದು ಸ್ವಯಂ ಸೇವಕರಿಗೆ ಸಂಬಂಧಪಟ್ಟಂಗಿರೋದು ನಿಮ್ಮ ಒಂದು ಹೆಚ್ಚಿನ ಒಂದು ಆ, ಜವಾಬ್ದಾರಿಯಾಗಿ ತಗೊಂಡು ಒಂದು ಸೇವೆ ಮಾಡ್ತಿರೋದು ಈ ಒಂದು Sullia ದಲ್ಲಿ ಒಂದು ಗೌರವ.
ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಕೆಲವರು ಬಂದಿರದೆ ಇರದೇ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿರ್ಬೋದು. ಆದರೆ ಇದರಲ್ಲಿ ಸೇರ್ಕೊಂಡವರು ಸಾಧಾರಣ ನೂರ ಎಪ್ಪತ್ತು ಮಂದಿ ಇದ್ದಾರೆ. ಅವರನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಬೇಕು. ಈ ಅವಕಾಶ ಕೊಟ್ಟದ್ದು ಕೂಡ ಸ್ವಾಮಿ ನಮಗೆ ಶೌರ್ಯದಲ್ಲಿ ಸೇವೆ ಕೊಡುವಂತ ಒಂದು ಅವಕಾಶ ನಮಗೆ ಆ ಸ್ವಾಮಿಯನ್ನು ಕೊಟ್ಟಿದ್ದಾರೆ. ಆ ಅವಕಾಶವನ್ನು ಯಾವುದೇ ಕಾರಣಕ್ಕೂ ನಾವೆಲ್ಲ ದುರುಪಯೋಗ ಮಾಡಬಾರದು. ಅದನ್ನು ಪಡ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ.
ನನ್ನ ಪ್ರಥಮದಲ್ಲಿ ಹೇಳಿದ ಹಾಗೆ ಇಲ್ಲಿ ಲಕ್ಷ ಲಕ್ಷ ಮಂದಿ ಏನಿದ್ದಾರೆ ಅಂತ ವರದಿಯನ್ನು ಮಂಡನೆ ಮಾಡಿದರು. ಆ ವರದಿಯಲ್ಲಿ ಮಾಡಿದಂಥ ಸಾಧನೆಯನ್ನು ನಾನು ನೋಡಿದಾಗ ಬಹಳ ಆಶ್ಚರ್ಯ.
डर रहे हो या फिर काम नहीं करना चाहते हो, ऐसा कुछ है क्या? या फिर ऐसा तो नहीं डिजास्टर से डर लगता है, ऐसा कुछ है क्या? देखो, मैं फिफ्टीन ईयर से काम कर रहा हूँ एनडीआरएफ के अंदर और मैंने लाखों लोगों को बचाया है, लाखों लोगों को, जिसकी कोई गिनती नहीं है मेरे पास में। ठीक है, मुझे गर्व है कि मैं एनडीआरएफ का एक सदस्य हूँ और मैं और मैं लोगों की सेवा करता हूँ। मैंने बहुत लोगों को मतलब मरते हुए को बचाया मैंने, किसी को सीपीआर दिया है, किसी का हार्ट टूट गया, मैंने उसको स्टेबलाइज करके भेजा है। तो मुझे लगता है कि मानव सेवा के अंदर काम करने में किसी को शर्म नहीं आनी चाहिए। मानव सेवा के अंदर अगर आप, अगर आपको काम करने का मौका मिलता है तो उसके अंदर आपको काम करना चाहिए। इस तरह की सेवा का मौका शायद ही बार बार मिलता है। तो मैं तो धन्यवाद दूंगा कि एस के डी आर डी पी ने जो है शौर्य जैसी टीमें खड़ा की है और इस कर्नाटक के लगभग सभी डिस्ट्रिक्टों में शौर्य टीम काम कर रही है। तो आप सभी को प्राउड फील होना चाहिए कि देखो मैं कहाँ से हूँ, मैं राजस्थान का आदमी हूँ, मैं राजस्थान का आदमी हूँ ना, मुझे कन्नड़ा नहीं आता है, फिर मैं यहाँ काम कर रहा हूँ, मैं कन्नड़ा सीख रहा हूँ क्योंकि मेरा ड्यूटी यहाँ पे ऐसा है। जबकि मुझे कन्नड़ा नहीं आता, लेकिन मुझे ये बताओ कि क्या किसी की जान बचाने में कन्नड़ा आना जरूरी है क्या? नहीं आता। अब मैं तीन साल से काम कर रहा हूँ, मैं कन्नड़ा भी सीख रहा हूँ, लोगों की जान भी बचा रहा हूँ। मुझे मतलब मेरा ऐसा मानना है कि आपको मानव सेवा में आज गर्व महसूस हो रहा है कि मैं जो है इस धर्मस्थला की S K D R D P टीमों के साथ काम कर रहा हूँ। मुझे बहुत खुशी है, मैं बहुत खुश हूँ। मैंने पिछले पांच सालों के अंदर मुझे लगता है कि मैंने I think eight thousand से ज्यादा लोगों को मैंने ट्रेनिंग दिया है, आठ हजार से ज्यादा लोगों को मैं ट्रेनिंग दे चुका हूं अभी तक आपकी टीमों को। उसमें से बहुत सारे लोग इतने ऑपरेशन करते हैं, मैं देखता रहता हूँ हर बार, तो ये सब अच्छा लगता है क्योंकि हम तो देखो, मैं तो एक गवर्नमेंट ऑफिसर हूँ, मुझे ये काम करना है, मैं करता हूँ, लेकिन ये आप जैसे।
ತಿಳ್ಕೊಂಡು ಬೇರೆ ಯಾವ ಅರ್ಥವನ್ನು ತಿಳ್ಕೊಳ್ಬೇಕಾಗಿಲ್ಲ, ಸೇವೆಯ ಅರ್ಥವನ್ನು ತಿಳ್ಕೊಂಡು ಯಾರೆಲ್ಲ ಇವತ್ತು ಬರ್ತಾ ಇದ್ದಾರೆ, ಯಾರೆಲ್ಲ ಬರ್ತಾರೆ ಮತ್ತು ಯಾರಿಗೆಲ್ಲ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ, ಅಷ್ಟು ಜನರೇ ನಮ್ಮ ಮುಂದಿನ Sullia ತಾಲೂಕಿನ ಸ್ವಯಂ ಸೇವಕರು ಅಂತೇಳಿ ಅಧಿಕೃತವಾಗಿ ಘೋಷಣೆ ಮಾಡುವ ದಿನ ಇವತ್ತು.
ಒಂದು ಪ್ರೀತಿಯ ಆದೇಶವನ್ನು ಕೊಡಬೇಕು. ಯಾಕಂದ್ರೆ ಗ್ರಾಮ ಗ್ರಾಮಗಳಲ್ಲಿರುವಂತಹ ನಮ್ಮ ಘಟಕದ ಪ್ರತಿನಿಧಿಗಳನ್ನು ನೀವು ಗುರುತಿಸಬೇಕು. ಅವರಿಗೆ ಬೆಂಬಲವಾಗಿ ನೀವು ಗ್ರಾಮ ಪಂಚಾಯತ್ ಅವರಿಗೂ ಗ್ರಾಮ ಮಟ್ಟದಲ್ಲಿ ಗೌರವ ಕೂಡ ಸಿಕ್ಕಂತಾಗ್ತದೆ. ಈ ಕೆಲಸ ನಿಮ್ಮ ಮೂಲಕ ಆಗಲಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಇವತ್ತು ಬಹಳ ದೂರದಿಂದ ಎನ್ ಡಿ ಆರ್ ಎಫ್ ತಂಡದವರೆಲ್ಲ ಬಂದಿದ್ದಾರೆ.
ಶೌರ್ಯದವ್ರು ಮಾಡ್ತಾರೆ, ಅದೊಂದು ನಮಗೆ ಹೆಮ್ಮೆ.
ಶೌರ್ಯ ಬಗ್ಗೆ ನನಗೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಗೊತ್ತು. ಅದೇ ರೀತಿ ಹೋದ ವರ್ಷ ನಾನು ವಯನಾಡಲ್ಲಿ ಹೋಗಿದ್ದೆ ಡ್ಯೂಟಿಗೆ. ಕೇರಳದಲ್ಲಿ ಲ್ಯಾಂಡ್ಸ್ಲೈಡ್ ಇತ್ತು ಗೊತ್ತ, ನೋಡಿರ್ಬೋದು ಎಲ್ಲರೂ ನೀವು. ಎರಡು ಮೂರು ಸಾವಿರ ಜನ ಸತ್ತಿದ್ರು. ಮೂರು ಊರೇ ಅಲ್ಲಿಂದ ಮಾಯ ಆಗಿ, ಮೂರು ಊರು, ಮನೆಯಲ್ಲ ಊರು. ಒಂದೊಂದು ಊರಲ್ಲಿ ಮಿನಿಮಮ್ ಇಲ್ಲ ಅಂತಂದ್ರೆ ಒಂದು ನೂರು ಮನೆ ಹಿಡ್ಕೊಳ್ಳಿ ನೀವು. ಅಂತಂದರೆ ಈ ಥರ ಒಂದು ಏನಂತೀವಿ ನಾವು, ಒಂದು ಸಂಘ ಅಲ್ವಾ, ಅಲ್ಲಿದ್ದಿದ್ರೆ ಅಲ್ಲಿ ಒಂದು ಸ್ವಲ್ಪ ಜನ ಬದುಕಿ ಬದುಕಿಸ್ಬೋದಿತ್ತು, ಅವ್ರನ್ನ ಉಳಿಸ್ಬೋದಿತ್ತು. ಯಾಕಂದರೆ ನಾವು ಹೋಗಿದ್ದು ಒಂದು ಎರಡು ಟೀಮ್ ಬಂದಿದ್ದು ತಮಿಳ್ನಾಡಿನಿಂದ, ಅರಕೋಣಂದಿಂದ. ಕೇರಳದಲ್ಲಿ ಮಳೆಗಾಲದಲ್ಲಿ ಮಾತ್ರ ಡಿಪ್ಲಾಯ್ಮೆಂಟ್ ಆಗ್ತವೆ. ಇವಾಗ ನಾವು ಮಳೆಗಾಲದಲ್ಲಿ ಏನು ಮಾಡ್ತೀವಿ, ಮಡಿಕೇರಿ, ಮಂಗಳೂರು, ಉಡುಪಿ, ಬೆಳಗಾವಿ, ಬಿಜಾಪುರ ಈ ಸೈಡಲ್ಲೆಲ್ಲ ಏನು ಮಾಡ್ತೀವಿ, ಡಿಪ್ಲಾಯ್ಮೆಂಟ್ ಇರ್ತೀವಿ. ಏನೇ ಒಂದು ಅನಾಹುತ ಆದರೆ ನಾವು ಬೆಂಗಳೂರಿಂದ ಬರಬೇಕು ಅಲ್ವಾ. ಅನಾಹುತ ಜಾಸ್ತಿ ದೊಡ್ಡದಿದ್ರೆ ಏನೇ ಯಾವುದೇ ಒಂದು ಅದಕ್ಕೆ ನಾವೇನು ಮಾಡ್ತಾ ಇದ್ವಿ, ಬೆಂಗಳೂರಿಂದ ಬರಬೇಕು. ಅದಕ್ಕೆ ಮಳೆಗಾಲದಲ್ಲಿ ಏನು ಮಾಡ್ತೀವಿ ನಾವು, ಒಂದೊಂದು ಡಿಸ್ಟಿಕಲ್ಲಿ ಯಾವ ಡಿಸ್ಟಿಕ್ಕು ಜಾಸ್ತಿ ಡೇಂಜರ್ ಪ್ಲೇಸ್ ಇದೆ, ಏನೋ ಆಗ್ಬೋದು, ಲ್ಯಾಂಡ್ ಸ್ಲೈಡು, ಮಳೆಯಿಂದಾಗಿ ಏನೋ ಒಂದು ಅಲ್ಲಿಯೂ ಇದ್ದಿದ್ರೆ ಒಂದು ಸ್ವಲ್ಪ ಜನರನ್ನ ಏನು ಮಾಡ್ಬೋದಿತ್ತು, ಕಾಪಾಡ್ಬೋದಿತ್ತು. ನಾವು ಬೆಂಗಳೂರಿಂದ ಆ ಜಾಗ.